ಸ್ನೇಹಿತರೆ, ಇದು ಜಾಗ ಎಲ್ಲಿ ಅಂತ ತಿಳ್ಕೊಂಡ್ರ, ಇದು ತೂಬಗೆರೆ ಎಂಟ್ರೆನ್ಸಲ್ಲೇ ಇರೋಂಥ ಒಂದು ಈ ಕೆರೆ ಏರಿ ಮೇಲೆ ಕಂಡು ಬಂಥ ದೃಶ್ಯ ನೋಡಿ. ಎಷ್ಟು ಗಲೀಜಾಗಿದೆ ಅಂತಂದರೆ ದೇವರನ್ನ ಭಯ ಆಗ್ತೈತೆ, ವಾಮಿಟ್ ಬರಬೇಕು. ಕೋಳಿ ಕರಳುಗಳನ್ನು ತಾವೊಂದು ಈ ರೀತಿ ಇಲ್ಲಿ ಬಿಸಾಕಿದ್ದಾರೆ. ಇಲ್ಲಿ ವಾಸನೆ ಓಡಾಡೋಕ್ಕಾಗ್ತಾ ಇಲ್ಲ ನೋಡ್ರಿ. ಪಕ್ಕದಲ್ಲೇನೆ ಕೆರೆ ಐತೆ ನೋಡ್ರಿ, ನೀರು ಕೆರೆಯಲ್ಲಿ ನೀರು ನೀರು ಕಂಡು ಬರ್ತೈತೆ. ಅದ್ರ ಮೇಲೇನೆ ಈ ರೀತಿ ಒಂದು ದೃಶ್ಯ. ಈ ದೃಶ್ಯ ನೋಡ್ತಾ ಇದ್ರೆ ಎಂಥವ್ರಿಗೂನಾಗಲಿ ಭಯ ಆಗುತ್ತೆ. ಸ್ಥಳೀಯವಾಗಿ ಆಡಳಿತ ನಡೆಸ್ತಾರಂಥ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೋ ಒಂದು ಅರ್ಥ ಆಗ್ತಾ ಇಲ್ಲ, ಬೇಜಾರಾಗುತ್ತೆ. ಇನ್ನೇನು ಹೇಳೋಕ್ಕಂತೂ ಆಗ್ತಾ ಇಲ್ಲ. ದೇವರನ್ನು ಇದು ಇಲ್ಲಿನ ಆಡಳಿತ ಸಂಪೂರ್ಣವಾಗಿ ಸತ್ತಿದೆ ಅನಿಸುತ್ತೆ. ಈ ಪಾಟಿ ನೋಡಿ, ಕರಳು ಅಂದರೆ ಇದು ನೊಣಗಳು ಓಡಾಡ್ತಾ ಇರೋದು ನೋಡಿ, ವಾಸನೆ ಇರೋಕ್ಕಾಗ್ತಾ ಇಲ್ಲ ನೋಡಿ. ಇಲ್ಲೇ ತೂಬಗೆರೆ ಬೋರ್ಡು ನೋಡಿ, ತೂಬಗೆರೆ ಎಂಟ್ರೆನ್ಸ್ ಬೋರ್ಡು ಇಲ್ಲೇ ಈ ಪಾಟಿ. ಅದು ನೊಣಗಳು ಸೌಂಡ್ ಕೇಳಿಸ್ಕೊಂತ ಕೇಳಿಸ್ಕೊಳ್ಳಿ ಹೆಂಗಿದೆ ಅಂತ. ಪೂರ್ತಿ ಕರಳು, ಸಂಪೂರ್ಣ ಕರಳು ಅಂತ ಒಂದು ಇಲ್ಲಿ ಬಿಸಾಕಿದ್ದಾರೆ. ಪಂಚಾಯತಿಯವರು ಅದೇನು ಪೆನಾಲ್ಟಿ ಆಗ್ತಾ ಇದ್ದೀವಿ ಅಂತಂದ್ರೆ ಏನಾಗ್ತಿದ್ದಾರೆ ಏನೋ ಗೊತ್ತಾಗ್ತಾ ಇಲ್ಲ, ಬೇಜಾರಾಗುತ್ತೆ.